ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತು ನಮ್ಮ ಬಕ್ರ ಈದ್ ಹಬ್ಬ ಇದೆ. ಇವಾಗ ನಾವು ಬೆಳಗ್ಗೆ ಎದ್ದೇಳೋಷ್ಟಿಗೆ ತುಂಬ ಸ್ವಲ್ಪ ಲೇಟಾಗಿ ಎದ್ದೇಳಿದ್ದೀವಿ. ಯಾಕಂದರೆ ನಿನ್ನೆ ಕರೆಂಟು ನಮ್ಮ ಸಿಂಧನೂರಲ್ಲಿ ಕರೆಂಟು ಹೋಗ್ಬಿಡ್ತು. ಬೆಳಗ್ಗೆ ಏಳು ಗಂಟೆಗೆ ಹೋಗಿತ್ತು, ಅವರ ಸಾಯಂಕಾಲ ಐದು ಗಂಟೆಗೆ ಬಂದಿದೆ. ಬೆಳಗ್ಗೆ ಏಳು ಗಂಟೆಗೆ ಕರೆಂಟ್ ಹೋಗ್ಬಿಡ್ತಲ್ಲ ಫ್ರೆಂಡ್ಸ್ ನಿನ್ನೆ. ಅದು ಹೋದು ಹೆಂಗೆ ಹೋಯಿತು ಕರೆಂಟ್, ಹಂಗೆ ನಮ್ಮ ಫ್ಯಾನಲ್ಲಿ ಅದು ಬೆಂಕಿ ಥರ ಬಂದುಬಿಡ್ತು. ಸೌಂಡ್ ಸೌಂಡೂ ಬಂತು ಮತ್ತು ಬೆಂಕಿನೂ ಬಂತು, ಫ್ಯಾನು ಕೆಟ್ಟೋಗ್ಬಿಡ್ತು. ಅದಕ್ಕೋಸ್ಕರ ಮತ್ತು ರಾತ್ರಿ ಎಲ್ಲ ನಾವು ನಿದ್ದೆನೇ ಮಾಡಿಲ್ಲ, ಫ್ಯಾನೇ ಇಲ್ಲ ಏನಿಲ್ಲ. ಅದಕ್ಕೋಸ್ಕರ ಫ್ಯಾನ್ ಬಂದಾಗಿದೆ ಅಂತ ಹೇಳಿ ರಾತ್ರಿ ಎಲ್ಲ ನಮ್ಮ ಮಕ್ಕಳಿಗೆ ಅದು ಸೊಳ್ಳೆ ಮತ್ತು ಸೆಕೆ ಅಂತ ಹೇಳಿ ಶತ್ ಸೆಕೆ ಆಗ್ತಾಯಿದೆ ಅಂತೇಳಿ ಅವ್ರಿಗೆ ಗಾಳಿ ಗಾಳಿ ಹೊಡ್ಕೊತ ಕುತ್ಕೊಂಡ್ಬಿಟ್ಟಿವಿ. ನಿದ್ದೆ ಇಲ್ಲ ಏನಿಲ್ಲ. ಅದಕ್ಕೋಸ್ಕರ ಮತ್ತು ನಾನು ಬೆಳಗ್ಗೆ ಏಳು ಗಂಟೆಗೆ ಎದ್ದಿದ್ದೀವಿ. ಏಳು ಗಂಟೆಗೆ ಎದ್ಬಿಟ್ಟು ಏಳು ಗಂಟೆಗೆ ಎದ್ಬಿಟ್ಟು ಫಸ್ಟ್ ಅವ್ರು ನಮಾಜ್ ಮಾ ನಮಾಜು ಇರುತ್ತೆ ಏಳುವರೆ ಮತ್ತು ಎಂಟು ಗಂಟೆಗೆ. ಅದಕ್ಕೋಸ್ಕರ ನಮ್ಮ ಹಸ್ಬೆಂಡು ಮತ್ತು ನಮ್ಮಿಬ್ಬರು ಗಂಡು ಹುಡುಗರು ನಮಾಜಿಗೆ ಹೋಗ್ಬಿಟ್ರು ಸ್ನಾನ ಮಾಡಿ. ಮತ್ತು ಅವ್ರು ಹೋಗಿ ಬರೋಷ್ಟಿಗೆ ಮತ್ತು ನಾನು ಕಸ ಗಿಸ ಬಳ್ಕೊಂಡು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತು ಸ್ನಾನ ಮಾಡಿ ಬಿಟ್ಟು ಅವರು ಇವಾಗ ನಮಾಜ್ ಹೋಗಿ ಬಂದಿದ್ದಾರೆ. ನಾನು ಎಲ್ಲ ಮನೆ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಇವಾಗೆ ಇದು ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ತುಂಬಾ ಲೇಟ್ ಆಗಿಬಿಟ್ಟಿದೆ. ಬನ್ನಿ, ಶಾವಿಗೆ ಪಾಯಸ ಹೋದ ಸಾರಿ ನಾನು ರಂಜಾನಲ್ಲಿನೂ ರೆಸಿಪಿ ತೋರಿಸಿದ್ದೀನಿ, ಆದರೆ ಇವಾಗೂ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸು, ಶಾವಿಗೆ ಪಾಯಸ ಮಾಡೋದಕ್ಕೆ ಏನು ಬೇಕಂತ ತೋರಿಸ್ತಾ ಇದ್ದೀನಿ. ಶಾವಿಗೆ ಮತ್ತು ಇದು ಕಾಜು ಬಾದಾಮು ಇವೆಲ್ಲ ರಾತ್ರಿ ನೆನೆ ಇಟ್ಟು ಇವಾಗ ಕಟ್ ಮಾಡಿದ್ದೀನಿ. ಮತ್ತು ಇದು ತುಪ್ಪ, ಇದು ಇನ್ನೂ ತುಂಬ ಇದ್ದಾವೆ. ಇವೆಲ್ಲ ಕಟ್ ಮಾಡಿಬಿಟ್ಟು ನಾನು ಪಾತ್ರೆಯಲ್ಲಿ ಹಾಕಿದ್ದೀನಿ ಆವಾಗಲೇ, ಆಮೇಲೆ ತೋರಿಸ್ತೀನಿ ನಿಮಗೆ. ಮತ್ತು ಇದ್ರ ಜೊತೆಗೆ ನೋಡಿ ಫ್ರೆಂಡ್ಸ್, ಹಾಲು ಕುದೀತಾ ಇದೆ. ಆವಾಗಲೇ ನಾನು ಕುದಿಸಿ ಇಟ್ಟಿದ್ದೆ, ಆಫ್ ಮಾಡಿದ್ದೆ ಗ್ಯಾಸ್. ಮತ್ತೊಮ್ಮೆ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ ಹಾಲು. ಸಕ್ಕರೆನೂ ಹಾಕಿದ್ದೀನಿ ಆಲ್ರೆಡಿ. ಇವಾಗ ಶಾವಿಗೆ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇದು ಬಿಸಿ ಇದು ಕುದೀತಾ ಇದೆ ಅಲ್ಲ, ಇವಾಗ ಗ್ಯಾಸ್ ಸ್ಲೋ ಮಾಡ್ಕೊತೀನಿ. ಓಕೆ, ಇದು ಹಾಕ್ಕೊತಾ ಇದ್ದೀನಿ ನೋಡಿ. ಹಾಲು ಜಾಸ್ತಿ ಆಗಿಬಿಟ್ಟಿದೆ.
ಹಾಲು ನಾಲ್ಕು ಲೀಟ್ರ್ ಮತ್ತು ಅದರಲ್ಲಿ ನೀರು ಮಿಕ್ಸ್ ಮಾಡಿದ್ದೀನಿ.
Ketawa nami dude.
ಹ್ಞೂ ಹೆಂಗೆ ಹೆಂಗೆ ತಿರ್ಸ್ತೀವಿ ಹಂಗೆ ಹಂಗೆ ಗಟ್ಟಿ ಆಗಿಬಿಡುತ್ತೆ ಇವಾಗ. ಅದು ಶಾವಿಗೆ ಎಲ್ಲ ಹೆಂಗೆ ಇದು ಆಗುತ್ತೆ, ಕುದಿಯುತ್ತೆ ಆ ಥರ ನೋಡಿ. ನೋಡಿ ಫ್ರೆಂಡ್ಸ್, ಶಾವಿಗೆ ಹಾಕಿದ ನಂತರ ಹೆಂಗೆ ಗಟ್ಟಿ ಆಗಿದೆ ಹಾಲು. ಈ ಥರ ಆಗಿದರೆ ಸಾಕು. ಇವಾಗ ನಾವು ಇದು ಮಾಡಮ್ಮ, ಒಗ್ಗರಣೆ ಕೊಡಮ್ಮ ಇದಕ್ಕೆ ಕಾಜು ಬಾದಾಮಿಂದು. ಓಕೆ, ತುಪ್ಪ ಬಿಸಿ ಆಗ್ತಾ ಇದೆ. ಇವಾಗ ನಾನು ಡ್ರೈ ಫ್ರೂಟ್ಸ್ ಹಾಕ್ಕೊತಾ ಇದ್ದೀನಿ. ಫಸ್ಟ್ ಬಿಸಿ ಆಗಲಿ ತುಪ್ಪ. ನಮ್ಮ ರಿಮ್ಶಾ ಹಿಡ್ಕೊಂಡಿರೋದು ಕ್ಯಾಮ್ರಾ. ನೋಡಿ ಫ್ರೆಂಡ್ಸು, ಇವಾಗ ತುಪ್ಪ ಬಿಸಿ ಆಗ್ತಾ ಇದೆ. ನೋಡಿ, ತುಪ್ಪ ಬಿಸಿ ಆಗ್ತಾ ಇದೆ. ಇವಾಗ ಡ್ರೈ ಫ್ರೂಟ್ಸ್ ಹಾಕ್ಕೊತೀನಿ, ಫ್ರೈ ಮಾಡ್ಕೊತೀನಿ. ಇದು ಸ್ವಲ್ಪ ಗೋಲ್ಡನ್ ಕಲರ್ ಆಗಬೇಕು, ಜಾಸ್ತಿ ಬೇಡ. ಸ್ವಲ್ಪ ಇದು ಕಲರ್ ಚೇಂಜ್ ಆಗೋ ಫ್ರೈ ಮಾಡ್ಕೊಳ್ಳೋಣ. ಓಕೆ, ಇಷ್ಟಾದರೆ ಸಾಕು. ಇವಾಗ ಇದರಲ್ಲಿ ಹಾಕ್ಕೊಳ್ಳೋಣ. ನೋಡಿ ಹೆಂಗೆ ಕುದೀತಾ ಇದೆ ಇವಾಗ. ಶಾವಿಗೆ ಪಾಯಸ ಸಹ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ ಫ್ರೆಂಡ್ಸು, ನಾವು ಇವಾಗ ಹಾಸ್ಪಿಟಲ್ಗೆ ಬಂದಿದ್ದೀವಿ. ಯಾಕಂದರೆ ನನಗೆ ಅಚಾನಕ್ಕಾಗಿ ಹುಷಾರಿಲ್ದಂಗೆ ಆಗ್ಬಿಡ್ತು. ನಾನು ಶಾವಿಗೆ ಪಾಯಸ ಮಾಡೋದು ತೋರಿಸಿದ್ದೀನಲ್ಲ, ಆವಾಗಿನವರೆಗೆ ಚೆನ್ನಾಗಿದ್ದೆ. ಆಮೇಲೆ ಸ್ವಲ್ಪ ಸ್ವಲ್ಪ ವೀಕ್ನೆಸ್ ಆಗ್ತಾಯಿತ್ತು ಬಾಡಿಯಲ್ಲಿ. ಮತ್ತು ನಮ್ಮ ರಿಮ್ಶಾಗೂ ರೆಡಿ ಮಾಡಿದೆ, ಚೆನ್ನಾಗಿ ರೆಡಿ ಮಾಡಿದ್ದೀನಿ. ಆಮೇಲೆ ನಾನು ರೆಡಿ ಆಗಬೇಕು ಅನ್ನೋಷ್ಟಿಗೆ ಮೈಯೆಲ್ಲ ಬಿಸಿ ಆಗ್ತಾಯಿತ್ತು, ಬಾಡಿ ಫುಲ್ ಪೇಯ್ನ್ ಆಗ್ತಾಯಿತ್ತು. ಯಾಕಂತಲೇ ಗೊತ್ತಾಗಿಲ್ಲ, ಸಡನ್ಲಿ ಈ ಥರ ಆಗ್ಬಿಡ್ತು. ಚಳಿ ಜ್ವರನೂ ಬಂದುಬಿಡ್ತು ನನಗೆ. ಫುಲ್ ಜ್ವರ ಬಂದು ಮಲ್ಕೊಂಡ್ಬಿಟ್ಟೆ ಫ್ರೆಂಡ್ಸು. ಮತ್ತು ನಮ್ಮ ಹಸ್ಬೆಂಡು ಹಾಸ್ಪಿಟಲ್ ಕರ್ಕೊಂಡು ಬಂದರು. ಇಲ್ಲಿ ನೋಡಿ ನಮ್ಮ ಫ್ಯಾಮ್ಲಿ ಡಾಕ್ಟ್ರ್ ಇವರು. ಇವತ್ತು ಅವರು ಮುಸ್ಲಿಮ್ ಅಲ್ಲ, ಮತ್ತು ನಮ್ಮ ಹಬ್ಬ ಇದೆ, ಅದಕ್ಕೋಸ್ಕರ ನೋಡಿ ಈ ಥರ ವಿಶ್ ಮಾಡ್ತಾ ಇದ್ದಾರೆ.
ನಾವು ನನಗೆ ಇರಲಿ ಆರಾಮಾಗಿಲ್ಲ ಅಂದರೆ, ನಮ್ಮ ಹುಡುಗಿ ನಮ್ಮ ಮಕ್ಕಳಿಗೆ ಆರಾಮಿಲ್ಲ ಅಂದರೆ ನಾವು ಇಲ್ಲೇ ಬರ್ತೀವಿ ಫ್ರೆಂಡ್ಸು. ಹಾಸ್ಪಿಟಲ್ ಚಿಕ್ಕದಿದೆ, ಆದರೆ ಔಷಧಿ ಒಳ್ಳೆಯ ಔಷಧಿ ಕೊಡ್ತಾರೆ, ಬೇಗನೆ ಆರಾಮಾಗುತ್ತೆ ನೋಡಿ. ಮತ್ತು ಯಾಕೆ ಈ ಥರ ಆಗಿದೆ ಅಂತ ನನಗೆ ಗೊತ್ತಾಗಿಲ್ಲ. ಫುಲ್ ನಡುಗು ಬರ್ತಾಯಿತ್ತು, ಆ ಥರ ನಡೆಯೋಕ್ಕೂ ಆಗೋವಲ್ದು ಏನಿಲ್ಲ, ಫುಲ್ ಚಳಿ ಜ್ವರ, ಯಾಕೆ ಹಿಂಗಾಯ್ತು ಅಂತಲೇ ಗೊತ್ತಾಗಿಲ್ಲ ನೋಡಿ. ಹಂಗಾಗ್ಬಿಡ್ತು ಸಡನ್ಲಿ. ಮತ್ತು ಹಾಸ್ಪಿಟಲ್ಗೆ ಬಂದು ಬಂದಮೇಲೆ ಮತ್ತು ಡಾಕ್ಟ್ರಿಗೆ ಹೇಳಿದೆ, ಯಾಕೆ ಡಾಕ್ಟ್ರ್ ಈ ಥರ ಆಗ್ತಾಯಿದೆ ಅಂತಂದರೆ, ಮತ್ತು ಹೇಳಿದರು ಇವಾಗ ಕ್ಲೈಮೇಟ್ ಬೇರೆ ಬದಲಾಗ್ತಾ ಇದೆ ಅಲ್ಲ, ಚೇಂಜ್ ಆಗ್ತಾಯಿದೆ, ಅದಕ್ಕೋಸ್ಕರ ಏನಾದರೂ ಆಗಿರ್ಬೋದು ಅಂತ ಹೇಳಿದರು. ಆಯಿತು ಅಂತೇಳಿ ಮತ್ತೆ ನೋಡಿ ಬಿ ಪಿ ಚೆಕ್ ಮಾಡ್ತಾ ಇದ್ದಾರೆ. ಆಮೇಲೆ ಆಯಿತು ತೋರಿಸ್ಕೊಳೋದು.
ನೋಡಿ ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ನನಗೆ ಚುಡಾಯಿಸ್ತಾ ಇದ್ರು, ಯಾಕಂದರೆ ಇಂಜೆಕ್ಷನ್ಗೆ ನನಗೆ ಭಯ ಆಗುತ್ತೆ, ಅದಕ್ಕೆ ಅಳ್ತಾ ಇದ್ದೆ ನಾನು ಇಂಜೆಕ್ಷನ್ ಮಾಡುವಾಗೆ, ಅದಕ್ಕೆ ಚುಡಾಯಿಸ್ತಾ ಇದ್ದರು ನೋಡಿ ಇವರು. ಅವರಿಗೆ ಅಷ್ಟೊಂದು ಕನ್ನಡ ಬರಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಮತ್ತೆ ನಾನು ವಾಯ್ಸ್ ಓವರ್ ಮಾಡ್ತಾ ಇರೋದು. ನನಗಂತೂ ಕೈಕಾಲು ಫುಲ್ಲು ನೋವಾಗ್ತಾ ಇದೆ, ನಡೆಯೋಕ್ಕೆ ಆಗವಲ್ದು ಅಂತೇಳಿ ಕುತ್ಕೊಂಡ್ಬಿಟ್ಟೆ. ಮತ್ತು ಮೆಡಿಕಲ್ ಬಂದಿದ್ದರು ಇವರು ನೋಡಿ. ಮೆಡಿಕಲಲ್ಲಿನೂ ಅದೇ ಡಾಕ್ಟ್ರೇ ಇದ್ದಾರೆ, ಮೆಡಿಕಲದಲ್ಲಿ ಮೆಡಿಕಲ್ಲು ಮತ್ತು ಹಾಸ್ಪಿಟಲ್ ಅವ್ರದ್ದೇ ಅದು. ಮತ್ತು ನೋಡಿ ಅವರೇ ಟ್ಯಾಬ್ಲೆಟ್ ಕೊಡ್ತಾ ಇದ್ದಾರೆ ನೋಡಿ. ನಮ್ಮ ಫ್ಯಾಮ್ಲಿ ಡಾಕ್ಟ್ರ್ ಇವರು. ಜಲ್ದಿ ಆರಾಮಾಗುತ್ತೆ ಫ್ರೆಂಡ್ಸ್ ನೋಡಿ.
ಮತ್ತು ಫ್ರೆಂಡ್ಸು ನೋಡಿ, ಇವಾಗ ಈ ಸಾರಿ ಫಸ್ಟ್ ಟೈಮ್ ನೋಡಿರಿ ಹಬ್ಬದಾಗ ನನಗೆ ಆರಾಮಿಲ್ದಂಗೆ ಆಗಿದ್ದು, ನನಗೆ ಚೆನ್ನಾಗಿ ಅನ್ನಿಸ್ತಾ ಇಲ್ಲ, ಯಾಕೆ ಹಿಂಗಾಯಿತು ಏನೋ. ನಮ್ಮ ಮನೆಗೆ ಬೇರೆ ಯಾರು ಅಡುಗೆ ಮಾಡೋರಿಲ್ಲ ಏನಿಲ್ಲ, ನಾನೇ ಎಲ್ಲ ಮಾಡೋದು. ನಮ್ಮ ಇವತ್ತು ಹಬ್ಬದ ದಿನ ಏನಾದರೂ ಸ್ಪೆಷಲ್ ಮಾಡಬೇಕಂದ್ರೆ ನನ್ನಿಂದ ಏನು ಅಡುಗೆನೇ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸು. ಬರೀ ಶಾವಿಗೆ ಪಾಯಸ ಮಾಡಿದ್ದೀನಿ ಅಷ್ಟೇ ನೋಡಿರಿ. ಇವಾಗ ಮಧ್ಯಾಹ್ನ ಊಟನೂ ನಮ್ಮ ಹಸ್ಬೆಂಡ್ ಹೊರಗಡೆಯಿಂದ ತೊಗೊಂಡು ಬಂದಿದ್ದಾರೆ, ಅದೇ ಊಟ ಮಾಡ್ಕೊಂಡು ಈ ಕಡೆ ಹಾಸ್ಪಿಟಲ್ ಬಂದಿದ್ವಿ ನೋಡಿರಿ. ಇವಾಗ ತೋರಿಸ್ಕೊಳೋದಾಯಿತು, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಓಕೆ ಫ್ರೆಂಡ್ಸು, ನೋಡಿ ಮನೆಗಂತೂ ಹೋಗ್ತಾ ಇದ್ದೀವಿ. ಇವತ್ತಿನ ವಿಡಿಯೋ ನಮ್ಮ ಹಸ್ಬೆಂಡೇ ವಿಡಿಯೋ ಮಾಡಿರೋದು, ನಾನು ವಾಯ್ಸ್ ಓವರ್ ಮಾಡಿದ್ದೀನಿ ಅಷ್ಟೇ.
Hello friends, hi, good evening friends ಎಲ್ಲರಿಗೂ.
ಬೆಳಿಗ್ಗೆ ಶಾವಿಗೆ ಪಾಯಸ ಮಾಡಿದ್ದೀನಿ, ಆಮೇಲೆ ನಮ್ಮ ರಿಮ್ಶಾಗೆ ರೆಡಿ ಮಾಡಿದೆ. ಆಮೇಲೆ ಅಚಾನಕ್ಕಾಗಿ ನನಗೆ ಜ್ವರ ಬಂದು ಹುಷಾರಿಲ್ದಂಗೆ ಆಗ್ಬಿಡ್ತು, ಅದಕ್ಕೋಸ್ಕರ ಮತ್ತೆ ಮಲ್ಕ ಮಲ್ಕೊಂಡ್ಬಿಟ್ಟೆ ನಾನು. ಆಮೇಲೆ ತೋರಿಸ್ಕೊಂಡ್ ಬಂದಿಂದ ಸ್ವಲ್ಪ ಇವಾಗ ಹುಷಾರಾಗಿದೆ. ಇವಾಗ ಸಾಯಂಕಾಲ ಎದ್ದಿರೋದು, ಸ್ವಲ್ಪ ಹುಷಾರಾಗಿದೆ ಫ್ರೆಂಡ್ಸ್. ಮತ್ತು ನಮ್ಮ ಹಸ್ಬೆಂಡ್ ಹೇಳಿದರು ರೆಡಿ ಆಗಂತ ಹೇಳಿ, ಬೆಳಗ್ಗಿಂದಾದರೂ ರೆಡಿ ಆಗಿಲ್ಲ, ಇವಾಗಾದರೂ ರೆಡಿ ಆಗಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇವಾಗ ರೆಡಿ ಆಗಿದ್ದೀನಿ ನೋಡಿ. ಹೆಂಗೆ ಹೆಂಗೆ ಕಾಣಿಸ್ತಿದ್ದೀನಿ ಅಂತ ಹೇಳಿ ಒಂದು ಕಮೆಂಟ್ ಹಾಕಿ ಫ್ರೆಂಡ್ಸ್. ಮತ್ತು ನನ್ನ ಯೂಟ್ಯೂಬ್ ಫ್ಯಾಮ್ಲಿ ಮತ್ತು ನಮ್ಮ ಕರ್ನಾಟಕದ ಜನತೆ ಮತ್ತು ನನ್ನ ಸಪೋರ್ಟರ್ಸ್, ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ಇದ್ದಾರೆ ನನ್ನ ಯೂಟ್ಯೂಬ್ ಫ್ಯಾಮ್ಲಿಯವರಿಗೆಲ್ಲರಿಗೂ ಬಕ್ರ ಈದ್ ಹಬ್ಬದ ಶುಭಾಶಯಗಳು. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ರೆಡಿ ಹತ್ರ ಆಗಿದ್ದೀನಿ. ನಮ್ಮ ರಿಮ್ಶಾ ನೋಡಿ ಹೆಂಗೆ ರೆಡಿ ಆಗಿದ್ದಾಳೆ. ಕ್ಯಾ ಪೀರಿಯ ರಿಮ್ಶಾ?
पानी, नींबू का पानी।
ಪಾನಿಪುರಿ, ಓಕೆ. ನೋಡಿ ಹೆಂಗೆ ಕಾಣಿಸ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್. ರಿಮ್ಶಾ ರೆಡಿ ಆಗಿದ್ದಾಳೆ. ಬೆಳಗ್ಗೆಯಿಂದ ಪಾಪ ನಾನು ವೀಡಿಯೋನೂ ಮಾಡಿಲ್ಲ. ಹ್ಞೂ ಫ್ರೆಂಡ್ಸ್, ಇಲ್ಲಿ ಕಿಚನ್ ರೂಮಲ್ಲಿ ಬಂದಿದ್ದೀನಿ. ಪಾಯಸ ನೋಡಿ ಹೆಂಗಿದ್ದು ಹಂಗೆ ಐತೆ, ಯಾರು ತಿಂದಿಲ್ಲ ಏನಿಲ್ಲ, ಹುಷಾರಿಲ್ಲಲ್ಲ ನನಗೆ. ಪಾಪ ನಮ್ಮ ಹುಡುಗರು ಸರಿಯಾಗಿ ಊಟನೂ ಮಾಡಿಲ್ಲ, ಚೆನ್ನಾಗಿ ಅನ್ನಿಸ್ತಾ ಇಲ್ಲ ನನಗಂತೂ. ಹುಷಾರಿಲ್ದ ನನಗೆ ಹುಷಾರಿಲ್ದಕ್ಕೋಸ್ಕರ ಅವ್ರ ಹಬ್ಬನೇ ಇದಾಯ್ತು. ಮತ್ತು ಇವಾಗ ನೋಡಿ, ನಾನು ಯಾವಾಗಲೂ ಹಬ್ಬ ಮಾಡಿದರೆ ನಮ್ಮ ಅಕ್ಕಪಕ್ಕ ಮನೆಗೆ ಎಲ್ಲ ಕೊಡ್ತೀನಿ ಈ ಥರ ಶಾವಿಗೆ. ಈ ಸರಿ ಇವಾಗ ತುಂಬಾ ಲೇಟ್ ಆಗಿಬಿಟ್ಟಿದೆ, ಇವಾಗ ಹೋಗ್ತಾ ಇದ್ದೀನಿ ಕೊಡೋದಕ್ಕೆ. ನೋಡಿ ಇಲ್ಲಿ ನಮ್ಮ ಮಮ್ಮಿಯವರು ಇದ್ದಾರೆ. ನಮ್ಮ ಮಮ್ಮಿ ಅಂದರೆ ನಮ್ಮ ಆಂಟಿ ಒಬ್ಬರು ಇದ್ದಾರೆ, ಅವ್ರಿಗೆ ಫಸ್ಟ್ ಆಫ್ ಆಲ್ ಅಲ್ಲಿ ಕೊಡೋಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ಬನ್ನಿ ಒಬ್ಬೊಬ್ಬರಿಗೆ ಕೊಟ್ಟು ಬಂದುಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಮಮ್ಮಿಯವ್ರ ಮನೆ, ನಮ್ಮ ಆಂಟಿ ಮನೆಗೆ ಹೋಗಿ ಇದು ಶಾವಿಗೆ ಕೊಡೋಕ್ಕೆ ಹೋಗ್ತಾ ಇದ್ದೀನಿ. ನೋಡಿ ಕಾಣಿಸ್ತಾ ಇದ್ದೀನ? ಓಕೆ, ಮನೆಗೆ ಹೋಗಿ ಬರ್ತೀನಿ ಇವಾಗ ಕೊಟ್ಟು. ಫ್ರೆಂಡ್ಸ್, ನಮ್ಮ ಆಂಟಿ ಮನೆಗೆ ಬಂದಿದ್ದೀನಿ. ಶಾ ಇದು ಶಾವಿಗೆ ಕೊಟ್ಟೆ ಇವಾಗ. ನೋಡಿ ನಮ್ಮ ರಾಕಿ ಇದ್ದಾನೆ. ರಾಕಿ ರಾಕಿ ಮತ್ತೆ ರಾಕಿ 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 ನೋಡಿ ಹೆಂಗ ಇದು ಮಾಡ್ತಾ ಇದ್ದಾನೆ. ನಮ್ಮ ಮಮ್ಮಿ ಇವರೇ ನೋಡ್ರಿ, ನಮ್ಮ ಆಂಟಿ. ಗಲೆ ಮೇಲೆ ಅರೆ ಗೊತ್ತಿಲ್ಲ ಆಯ್ತು ಇವರೇ ನೋಡ್ರಿ ಫ್ರೆಂಡ್ಸ್, ನಮ್ಮ ಆಂಟಿ ಮತ್ತು ನಮ್ಮ ಮಮ್ಮಿ. ನಮ್ಮ ಮಮ್ಮಿ ಥರ ಇವ್ರ ಎನಿ ಟೈಮ್ ನಮ್ಮ ಮಮ್ಮಿ ಥರ ಸಪೋರ್ಟಿವ್ ಆಗಿರ್ತಾರೆ ನನಗೆ. ನೋಡಿ ನಮ್ಮ ಮನೇಲೇ ಇರೋದು ಇವರು, ಇವ್ರ ಮನೇಲಿ ಬಂದಿರೋದು. ಓಕೆ ಫ್ರೆಂಡ್ಸ್, ಆಯಿತು. ಇನ್ನೂ ಎಲ್ಲರೂ ಕೊಡೋದಿದೆ, ಶಾವಿಗೆ ಹೋಗ್ತಾ ಇದ್ದೀನಿ. ಬನ್ನಿ ಇರ್ತೀನಿ ನಮ್ಮ ಮನೆ ಪಕ್ಕಕ್ಕೆ. ಇವಾಗ ಇನ್ನೊಂದು ಮನೆ ಕೊಟ್ಟು ಬಂದ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಎಲ್ಲರಿಗೂ ಕೊಟ್ಟು ಬಂದೆ. ಒಂದು ಐದಾರು ಮನೆ ಕೊಟ್ಟೆ ಆಯಿತು. ಇವಾಗ ನಿಧಾನ ಆಯಿತು ನೋಡ್ರಿ ನನಗೆ. ಎಲ್ಲರೂ ಕೊಟ್ಟಿದ್ದಾನೆ ನನಗೆ ಚೆನ್ನಾಗಿ ಅನ್ಸೋದು. ಹಬ್ಬ ಮಾಡಿದ್ರೆ ಎಲ್ಲರೂ ಕೊಟ್ಟು ತಿಂದ್ರೇ ಅದು ಹಬ್ಬ ಮಾಡಿದಂಗೆ ಇರುತ್ತೆ. ನಾವು ನಾವೇ ಅಡುಗೆ ಮಾಡ್ಕೊಂಡು ತಿಂದರೆ ಅದು ಚೆನ್ನಾಗಿ ಅನಿಸಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಕೊಡೋದಂತ್ರ ಆಯಿತು. ರಾತ್ರಿ ಅಡುಗೆ ಅಂತೂ ಮಾಡಿಲ್ಲ ಇನ್ನು. ನಮ್ಮ ಹಸ್ಬೆಂಡ್ ಹೇಳಿದ್ದಾರೆ ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬರಮ್ಮ ಅಂತ ಹೇಳಿ. ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಅದು ವ್ಲಾಗ್ ಮಾಡಬೇಕಂದ್ರೆ ಮತ್ತೆ ಫುಲ್ ಲಾಂಗ್ ಆಗಿಬಿಡುತ್ತೆ. ಇವಾಗ ಎಲ್ಲರಿಗೂ ನಾನು ಶಾವಿಗೆ ಪಾಯಸ ಎಲ್ಲ ಕೊಟ್ಟಿದ್ದೀನಲ್ಲ, ಮತ್ತು ನಮ್ಮ ರಿಮ್ಷನ್ ಫ್ರೆಂಡ್ಸ್ ಮತ್ತು ನಮ್ಮ ಆಂಟಿ ಮಗ ಮನೆಯಲ್ಲಿ ಮಕ್ಕಳಿದ್ದಾರಲ್ಲ, ಅವರೆಲ್ಲರೂ ಬಂದಿದ್ದಾರೆ ನಮ್ಮ ಮನೆಗೆ. ಅವ್ರಿಗೂ ಶಾವಿಗೆ ಪಾಯಸ ಎಲ್ಲ ಕೊಟ್ಟಿದ್ದೆ, ತಿಂದರು. ಇವಾಗ ಇಲ್ಲೇ ಇದ್ದಾರೆ ಅವರು, ಕರಿತೀನಿ ಬರ್ರಿ ಎಲ್ಲರೂ.
ಬಕ್ರ ಹಬ್ಬ.
ಏ ಒಂದು ನಿಮಿಷ, ಆಮೇಲೆ ವಿಶ್ ಮಾಡ್ರಂತೆ. ಓಕೆ, ಇಲ್ಲಿದ್ದಾರೆ ನೋಡ್ರಿ. ಅಮ್ಮಿ, ನಿನ್ನ ಹೆಸರು ಹೇಳಮ್ಮಿ.
ಅನ್ವಿತಾ. ನನ್ನ ಹೆಸರು ಮಯೂರಿ.
ಹಾಂ, ನಿನ್ನ ಮಯೂರಿ. ಅಜ ನಿಮಿಷ. ಹ್ಞೂ, ರಿಮ್ಶಾ.
ರಿಂಶಾ. ಒಂದು ಪ್ರೀತಮ್.
ಏ ತುಂಬ ಹಾಂ, ಇದ್ರ ಇಲ್ಲಿ ನೋಡಿ ಯಾರಿದ್ದಾರೆ?
ಪ್ರೀತಮ್.
ಹೆಸರು ಹೇಳು.
ಪ್ರೀತಮ್.
ಪ್ರೀತಮ್. ಇಲ್ಲಿ ಏ ಜರ ಇದ್ರ ಇಲ್ಲಿ ನೋಡಿ ನಮ್ಮ ಅಪ್ಪು ಅಜಾತು. ಏನಪ್ಪ ಅಪ್ಪಿ, ನಿನ್ನ ಹೆಸರು ಹೇಳು.
ಪ್ರದೀಪ್.
ಪ್ರದೀಪ್. ಪ್ರದೀಪ್. ಓಕೆ, ಇಲ್ಲಿ ಇವಾಗ ಫೈಜಾನ್ ಬಂದ ನೋಡ್ರಿ. ಆ ಫೈಜಾನ್ ಹಪ್ಪಿ ನೋಡ್ರಿ, ರೆಡಿ ಆಗಿದ್ದು ಅವಾಗಿನ ತೋರಿಸಿದ್ದಿಲ್ಲ, ಇವಾಗ ತೋರಿಸ್ತಾ ಇದೀನಿ.
Hi friends.
ಹ್ಞೂ, ಹಾಯ್ ಹ್ಯಾಪಿ.
Hi.
ಹಾಂ, ಓಕೆ, ಇವಾಗ ಎಲ್ಲರೂ ಒಂದು ಸೈಡ್ ಬರ್ರಿ. ಎಲ್ಲರೂ ವಿಶ್ ಮಾಡ್ರಿ ನಮ್ಮ ಯೂಟ್ಯೂಬ್ Family ಅವರಿಗೆ.
Happy Bakra. Happy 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 Bakra.
ಏ ಹಂಗಲ್ಲ,
Happy happy
ತಡ್ರಿ ಒಂದು ನಿಮಿಷ ಫ್ರೆಂಡ್ಸ್. ಇವಾಗ ಹ್ಮ್, ನೋಡಿ ಎಲ್ಲರೂ ವಿಶ್ ಮಾಡ್ತಾರಂತೆ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಅವ್ರಿಗೆಲ್ಲರಿಗೂ. Happy Bakrid.
happy Bakra Eid.
Bye.
Bye.